ಐತಿಹಾಸಿಕ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ 2020 ಶ್ರೀ ಕ್ಷೇತ್ರ ಯರನಾಳ ಗ್ರಾಮದಲ್ಲಿ ಆಚಾರ್ಯ ರತ್ನ ಶ್ರೀ ಮುನಿ ಕುಲರತ್ನ ಭೂಷಣ ಮಹಾರಾಜರ ಪಾವನ ಸಾನ್ನಿಧ್ಯದಲ್ಲಿ ದಿನಾಂಕ 29/2/2020ರಿಂದ ದಿನಾಂಕ 8/3/2020ರವರೆಗೆ ಜರುಗಿದ ಪಂಚಕಲ್ಯಾಣದ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿ ವಿಜೃಂಭಿಸಿರುವ ಸ್ವಸ್ತಿ ಶ್ರೀ ಮದ್ದೇವಾದಿದೇವ ವಿಶ್ವಸ್ವರೂಪಿ ಅತಿಶಯಕಾರಿ ಭಗವಾನ್ ಶ್ರೀ 1008 ಅರ್ಧ ಆದಿ ವೀರೇಶ್ವರ ಕೃತ್ರಿಮ ಜಿನಬಿಂಬ ಭದ್ರಗಿರಿ ಕೆ ಬಡೆಬಾಬಾ ಇವರ ಮೂರ್ತಿಯನ್ನ ಇಂದು ಮುಂಜಾನೆ ಯರನಾಳ್ ಗ್ರಾಮದಿಂದ ವಾದ್ಯ ಮೇಳಗಳೊಂದಿಗೆ ಹುಕ್ಕೇರಿ ಪಟ್ಟಣಕ್ಕೆ ಆಗಮಿಸಿತು. ಹುಕ್ಕೇರಿ ಪಟ್ಟಣದ ಶ್ರೀ ಅಡವಿಸಿದ್ದೇಶ್ವರ ಮಠದಿಂದ ಪ್ರಾರಂಭವಾದ ಭವ್ಯ ಮೆರವಣಿಗೆಯು ಸಂಬಾಳ್ಗಲ್ಲಿ ಹಳ್ಳದಕೇರಿ ಬಸ್ತಿ ಮಾರ್ಗವಾಗಿ ಶ್ರೀ ಮಹಾವೀರ್ ನಿಲಜ್ಗಿಯವರ ಮನೆ ಮುಂದಿನ ದಾರಿಯಿಂದ ಕೋಟೆಬಾಗ್ ಶಾಲೆ ಮಾರ್ಗವಾಗಿ ಕಾರಂಜಿಯ ಹತ್ತಿರ ಬಂದು ಪಟ್ಟಣದ ಪ್ಯಾಟಿಯ ಮಾರ್ಗವಾಗಿ ಹುಕ್ಕೇರಿ ಪ್ಯಾಟಿಯ ಆದಿನಾಥ ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರವನ್ನ ತಲುಪಿತು. ಇದರ ಪಾವನ ಸಾನ್ನಿಧ್ಯವನ್ನ ಶ್ರೀ ಮುನಿ ಕುಲರತ್ನಭೂಷಣ ಮಹಾರಾಜರು ವಹಿಸಿದ್ದರು. ಮೆರವಣಿಗೆಯಲ್ಲಿ ಹುಕ್ಕೇರಿ ಜೈನ ಸಮಾಜದಿಂದ ಮಹಾವೀರ್ ನಿಲಜಗಿ, ಸಂಜು ನಿಲಜಗಿ, ಮಹಾವೀರ್ ಬಾಗಿ, ಸಂಜು ಇಮ್ಗೌಡ್ನವರ್, ಕಿರಣ್ ಸೊಲ್ಲಾಪುರೆ, ಬಾಹುಬಲಿ ಸೊಲ್ಲಾಪುರೆ, ರಾಜು ಪಂಡಿತ್, ಅಶೋಕ್ ರಂಗೋಳಿ, ಸೂರಜ್ ಅಡ್ಕೆ, ಅಪ್ಪಾಸಾಬ್ ಚೌಗ್ಲಾ, ಶ್ರೀಧರ್ ಕತ್ಗಲ್ಲಿ, ಯರನಾಳ್ ಗ್ರಾಮದಿಂದ ಭೂಪಾಲ್ ಚೌಗ್ಲಾ, ಗೋಪಾಲ್ ವರ್ಧಮಾನೆ ಹಾಗೂ ಶ್ರಾವಕ ಶ್ರಾವಕಿಯರು ಬಹಳಷ್ಟು ಸಂಖ್ಯೆಯಲ್ಲಿ ಸೇರಿ ಮುನಿಗಳ ಆಶೀರ್ವಾದ ಪಡೆದು ಪುನೀತರಾದರು. ಇಂದು ಮಧ್ಯಾಹ್ನ ಹುಕ್ಕೇರಿ ಪ್ಯಾಟೆಯಿಂದ ಹೊರಟು ಹುಲ್ಲೋಳಿ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿ ಮುಂದಿನ ದಿನಗಳಲ್ಲಿ ಭದ್ರಗಿರಿಯನ್ನ ತಲುಪಲಿದೆ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.